ಏನ್ರಿ ಹೆಣ್ಣು ನೋಡಕ್ ಬರ್ತೀನಿ ಅಂದ್ರೆ ಇನ್ನೂ ಬರಲಿಲ್ಲ? ಒಂದು ಫೋನ್ ಆದ್ರೂ ಮಾಡಬೇಕಿತ್ತು ರೀ.
ನೋಡೋಣ ಇರೇ, ಇನ್ನೂ ಟೈಮ್ ಇಲ್ಲ, ಟೈಮ್ ಆಗಿಲ್ಲ, ಬರ್ಬೋದು ನೋಡೋಣ ಇರು ಒಂದು ಐದು ನಿಮಿಷ.
ಸರಿ ರೀ.
ಓ ಅಯ್ಯ ಅಮ್ಮ, ಬನ್ನಿ ಬನ್ನಿ ಬನ್ನಿ.
ಅಮ್ಮ, ಅಯ್ಯ ನಮಸ್ಕಾರ, ಬನ್ನಿ ಬನ್ನಿ ಒಳಗಡೆ ಬನ್ನಿ, ಕೂತ್ಕೊಳ್ಳಿ. ಹ್ಞೂ ಕಣ್ ಮಗ, ಎಲ್ಲ ಚೆನ್ನಾಗಿದ್ದೀರಾ? ಅಮ್ಮ ಹುಡುಗ ಎಲ್ಲಿ? ಬರ್ತಾನೆ ಕಣವ, ಬರ್ತಾನೆ. ಕಾರಿಲ್ಲೆಲ್ಲ ನೀ ಸೈಡಾಗಿ ನಿಲ್ಸಕ್ಕೆ ಹೋಗೋಣ, ಬರ್ತಾನೆ. ಸರಿ ಅಮ್ಮ, ಏನು ತಗೋತೀರಮ್ಮ? ಕಾಫಿ, ಟೀ, ಹಾಲು ಏನು ಕುಡಿತೀರಾ? ಇರು ಮಗ, ಇರವ, ಅವನು ಬರಲಿ, ಕುಡಿಯೋಕಾಯ್ತದೆ. ಈಗೆಲ್ಲಾನು ಕುಡ್ಕೊ ಬಂದೀವಿ, ಸುಮ್ಮನೆ ಬನ್ನಿ ಬನ್ನಿ. ಮಗ ಎಲ್ಲವ ಹುಡುಗಿ ಕರೆಯವ? ಹಾಂ ಅಮ್ಮ, ಕರ್ಕೊ ಬಂದ್ಬಿಡ್ತೀನಿ. ಭೂಮಿ ಭೂಮಿ ಬಾ ಮಗಳೇ ಒಂದು ನಿಮಿಷ. ತಾತ ಅಜ್ಜಿ ನಮಸ್ಕಾರ. ಹಾಂ ಬಾ ಮಗಳೇ, ಬವ್ವ ಕೂತ್ಕೋವಾ. ನೋಡವ, ಇವನೇ ನನ್ನ ಮೊಮ್ಮಗ, ನನ್ನ ಮೊಮ್ಮಗ ಅವಿನಾಶ ಕಣವ. ನೋಡು ಮಗಳೇ, ನಿನಗೆ ಇಷ್ಟ ಆಯ್ತಪ್ಪ ಮೊಮ್ಮಗನೇ? ಹುಡುಗಿ ಇಷ್ಟ ಆದ್ಲಾ? ಅಜ್ಜಿ ನೀನು ಸುಮ್ಮನಿರು ಸ್ವಲ್ಪ. ಏ ಅವ್ರಿಷ್ಟ ಫಸ್ಟ್ ಕೇಳಬೇಕು, ನಾವು ಹೇಳೋದಲ್ಲ. ಅಪ್ಪ ರಾಜು, ಏನಪ್ಪ ನಿಮ್ಮ ಅಭಿಪ್ರಾಯ? ನಿಮಗೆಲ್ಲ ಇಷ್ಟ ಆಯ್ತಾ? ಹಾಂ, ಮಗಿಗೆಲ್ಲ ನೀವು ಹೇಳಿದ್ದೀರಾ?
ಹ್ಞೂ ಅಯ್ಯ, ನಮಗೆಲ್ಲ ಇಷ್ಟನೇ, ಅವಳು ಇಷ್ಟನೇ. ಅದೇ ಅವಳು ಏನು ಹುಡುಗ ನೋಡ್ಬಿಟ್ಟು ಒಪ್ಕೊಂಡ್ರೆ ನಮಗೂ ಸಂತೋಷನೇ ಅಲ್ವಯ್ಯ. ಹಾಂ, ನಮಗೂ ಅದೇ ಖುಷಿ ಅಲ್ವಾ. ಹಾಂ, ನೀವು ಮಾಡಿರೋ ಸಹಾಯಕ್ಕೆ ನನ್ನ ಮಗಳನ್ನ ನಿಮ್ಮ ಮನೆ ಕಳಿಸ್ಬೇಕು ಅನ್ನೋದೇ ನಮ್ಮ ಆಸೆನೂ ಕೂಡ. ಇವತ್ತು ನಾವೊಂದು ಪರಿಸ್ಥಿತಿಲಿ ಇದ್ದೀವಿ, ಈ ಪರಿಸ್ಥಿತಿಲಿ ಅಂದರೆ ಅದಕ್ಕೆ ನೀವೇ ಕಾರಣ ಅಲ್ವಾ. ನೀವು ಕೊಟ್ಟ ಭಿಕ್ಷೆ, ನೀವು ನನ್ನ ಮಾಡಿ ಸಹಾಯ, ಇವತ್ತು ನಾನೊಂದು ಚೆನ್ನಾಗಿರೋ ಒಂದು ಪೊಸಿಷನಲ್ಲಿ ಇದ್ದೀನಿ ಅಯ್ಯ.
ಅಜ್ಜಿ ಏನು ಅಜ್ಜಿ ಹೇಳ್ತಾವ್ರೆ ಇವರು? ಅಯ್ಯೋ ಹಂಗೆಲ್ಲ ಮಾತಾಡ್ಬೇಡ ಕಣಪ್ಪ ರಾಜ, ಈ ಟೈಮಲ್ಲಿ ಅದೆಲ್ಲ ಯಾಕೆ? ಹಾಂ ಸುಮ್ಮನಿರು ಈಗ. ಹಾಂ ಸುಮ್ಮನಿರಪ್ಪ. ಲೋ ಮೊಮ್ಮಗನೇ, ನೀನು ಸುಮ್ಮನಿರು, ಮನೆಗೆ ಹೋದ್ಮೇಲೆ ಎಲ್ಲಾನು ಹೇಳ್ತೀನಿ ನಿನಗೆ. ಏ ಸುಮ್ಮನಿರಜ್ಜಿ ನೀನು. ಭೂಮಿಯವರೇ, ನಿಮಗೆ ನಾನು ಇಷ್ಟ ಆದ್ನಾ? ನಾನು ಇಷ್ಟ ಆಗಿದ್ದೀನಾ ಇಲ್ವಾ ಅಂತ ನೀವು ಡೈರೆಕ್ಟಾಗಿ ಈಗಲೇ ಹೇಳ್ಬಿಡಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಒಪ್ಕೋಬೇಡಿ ನನ್ನ. ಯಾರು ಬಲವಂತಕ್ಕೂ ಇಲ್ಲ ಯಾರು ಸಹಾಯ ಮಾಡೋರೆ ನಿಮ್ಗೆ ಯಾವಾಗಲೂ ಅನ್ನೋ ಕಾರಣಕ್ಕೆ ನಿಮ್ಮ ಅಪ್ಪ ಅಮ್ಮ ಹೇಳಿದ್ರು ಅಂತ ನನ್ನ ಮದುವೆಗೆ ಒಪ್ಕೋಬೇಡಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ಒಪ್ಕೊಳ್ಳಿ. ನೋಡವ ಭೂಮಿ, ನನ್ನ ಮೊಮ್ಮಗ ನೋಡೋಕ್ಕೆ ಕಪ್ಪಗಿರ್ಬೇಕು ಇರ್ಬೋದು, ಆದರೆ ಮನಸ್ಸು ಹಾಲ್ನಂತ ಕಣವ, ಹಾಲ್ನಂತದು. ಅಷ್ಟು ಒಳ್ಳೆ ಮನಸ್ಸು ನನ್ನ ಮೊಮ್ಮಗಂಗೆ. ಒಳ್ಳೆ ಮಗ ಕಣವ, ಒಳ್ಳೆಯವನು. ಕಪ್ಪುಗವನ ಎಷ್ಟು ಬಿಟ್ರೆ ಒಳ್ಳೆ ಮನಸ್ಸು. ನೋಡವ ಹೆಂಗೆ ಅನಿಸ್ತದೆ ಅಂತ. ನೋಡಿ, ನಂಗೆ ಅನಿಸ್ತದೆ ನಿಮ್ಗೆ ಇಷ್ಟ ಇಲ್ಲ ಅಂತ. ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ, ಅದರಲ್ಲಿ ಏನಿಲ್ಲ. ನೀವು ನನ್ನ ಒಪ್ಕೋಬೇಕು ಅಂತಾನೆ ಏನಿಲ್ಲ. ಪಾಪ ನಿಮಗೂ ಬೇರೆ ಬೇರೆ ಆಸೆ ಇರುತ್ತಲ್ವಾ? ನೀವು ಚೆನ್ನಾಗಿ ಓದಿದ್ದೀರಾ, ಒಳ್ಳೆ ಕೆಲಸದಲ್ಲಿದ್ದೀರಾ, ನೋಡೋಕ್ಕೂ ತುಂಬ ಚೆನ್ನಾಗಿದ್ದೀರಾ. ಅಂಥದ್ರಲ್ಲಿ ನೀವು ನನ್ನನ್ನು ಒಪ್ಕೋಬೇಕು ಅಂತ ನಾನು ಆಸೆ ಪಡೋದು ತಪ್ಪಾಗುತ್ತೆ. ನಿಮಗೂ ನಿಮ್ಮ ಥರನೇ ಒಳ್ಳೆಯವರು ಹುಡುಗ, ಚೆನ್ನಾಗಿರೋ ಹುಡುಗ, ಓದಿರೋ ಹುಡುಗ, ಕೆಲಸದಲ್ಲಿರೋ ಹುಡುಗನ ಮದುವೆ ಆಗಬೇಕು ಅನ್ನೋ ಆಸೆ ಇರುತ್ತೆ. ನಿಮ್ಮ ಅಪ್ಪ ಅಮ್ಮನ ಬಲವಂತಕ್ಕೋಸ್ಕರ ಒಪ್ಕೋತಾ ಇದ್ದೀರೇನೋ ಅಂತ ಅನಿಸುತ್ತೆ. ದಯವಿಟ್ಟು ಆ ಥರ ಇದ್ರೆ ಈಗಲೇ ಹೇಳ್ಬಿಡಿ ಭೂಮಿಯವರೇ. ಯಾಕೆ ಅವಿನಾಶ್ ಅವರೇ, ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ? ನಂಗೆ ನಿಜವಾಗ್ಲೂ ಒಪ್ಪಿಗೆ ಆಗಿದೆ. ನಿಮ್ಮ ಅಜ್ಜಿ ಹೇಳ್ದಂಗೆ ನೀವು ನೋಡೋಕೆ ಕಪ್ಕಿರ್ಬೋದಷ್ಟೇ, ಆದರೆ ನೀವು ತುಂಬ ಒಳ್ಳೆಯವರು, ನಿಮ್ಗೆ ತುಂಬ ಒಳ್ಳೆ ಮನಸ್ಸಿದೆ. ನೀವು ಮಾತಾಡೋದು ನೋಡಿದ್ರೇ ನನಗೆ ಗೊತ್ತಾಗ್ತಾ ಇದೆ. ಹಾಗಲ್ಲ ಭೂಮಿಯವರೇ, ನಾನು ನೋಡೋಕ್ಕೆ ನಿಮ್ಮಷ್ಟು ಚೆನ್ನಾಗಿಲ್ಲ, ನೀವು ತುಂಬ ಚೆನ್ನಾಗಿದ್ದೀರಾ, ಓದ್ಕೊಂಡಿದ್ದೀರಾ. ಅದಕ್ಕೆ ಈಗೇನೋ ನೀವು ಬಲವಂತಕ್ಕೆ ಒಪ್ಕೊಂಡು ಆಮೇಲೆ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ರೆ ಅದಕ್ಕೆ ಈಗಲೇ ಕೇಳ್ತಾ ಇದ್ದೀನಿ ಅಷ್ಟೇ.
ಖಂಡಿತ ಆ ಥರ ಏನೂ ಇಲ್ಲ ಅವಿನಾಶ್ ಅವರೇ, ನಾನು ಯಾರು ಬಲವಂತಕ್ಕೆ ಒಪ್ಕೋತಾ ಇಲ್ಲ. ನಂಗೆ ನಿಜವಾಗ್ಲೂ ನೀವು ಇಷ್ಟ ಆಗಿದ್ದೀರಾ. ಲೋ ಮೊಮ್ಮಗನೇ, ಇದೇನೋ ಬಂದಿರೋದು ನಿನಗೆ? ಹಾಂ, ಆ ಹುಡುಗಿ ಇನ್ನೂ ಎಷ್ಟು ಸತಿ ಹೇಳ್ಬೇಕಪ್ಪ ನಿನಗೆ? ಹಾಂ, ಸುಮ್ಮ ಕೂತ್ಕೊ ಮಗನೇ. ನೋಡಿ ಹೇಳಿ ಅಂದರೆ ನೀವು ಹಂಗೆಲ್ಲ ಅನ್ಕೋಬೇಡಿ. ಅಯ್ಯ ಅಮ್ಮ ನಮ್ಗೆ ಸಹಾಯ ಮಾಡೋರೆ, ಅವ್ರಿಗೆ ನಾವೇನಾದರೂ ಒಂದು ಸಹಾಯ ಮಾಡಬೇಕು ಅಂತ ಅನ್ಕೊಂಡಿದ್ವಿ, ಅದು ಈ ರೀತಿ ಆಗ್ತಾ ಇದೆ ಅಲ್ಲ ಅಂತ ಸಂತೋಷ ಇದೆ. ಹಾಗಂತ ನಾವು ನನ್ನ ಮಗಳನ್ನ ಖಂಡಿತವಾಗ್ಲೂ ಬಲವಂತ ಮಾಡ್ತಾ ಇಲ್ಲ. ನಾವು ಅವತ್ತೇ ಹೇಳಿದ್ವಿ ಅವಳಿಗೆ, ಹುಡುಗ ನೋಡು ನಿಂಗೆ ಇಷ್ಟ ಆದರೆ ಒಪ್ಕೊ ಅಂತ. ಅವಳೇ ಇಷ್ಟ ಅಂತ ಬಾಯ್ಬಿಟ್ಟು ಹೇಳ್ತಾ ಇರುವಾಗ ನೀವು ಯಾಕೆ ಆ ಥರ ಎಲ್ಲ ಅನ್ಕೋತಾ ಇದ್ದೀರಾ? ಅವ್ರ ಮನ್ಸಾರೆ ಒಪ್ಕೊಂಡ್ರೆ ನನಗೂ ಖುಷಿ ಅಮ್ಮ. ಅವ್ರನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಆದರೆ ಮನಸ್ಸಿಲ್ಲದೆ ಒಪ್ಕೊಂಡು ಆಮೇಲೆ ಕಷ್ಟಪಡಬಾರ್ದಲ್ವಾ, ಅದಕ್ಕೋಸ್ಕರ ಈಗಲೇ ಅಷ್ಟು ಸತಿ ಕೇಳಿದೆ ಅಷ್ಟೇ. ಬೇಜಾರು ಮಾಡ್ಕೋಬೇಡಿ ಭೂಮಿ ಅವರೇ. ಇಲ್ಲ ಅವಿನಾಶ್ ಅವರೇ, ನೀವು ಹತ್ರ ಕೇಳಿ ನಂಗೆ ತುಂಬ ಖುಷಿ ಆಯಿತು. ಖಂಡಿತವಾಗೂ ಹತ್ರ ಕೇಳಬೇಕು, ಆವಾಗಲೇ ಇನ್ನೊಬ್ಬರ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಆಗೋದು. ನಿಮ್ಮ ಭಾವನೆಗಳು ನನಗೆ ಅರ್ಥ ಆಗುತ್ತೆ. ನೀವು ತುಂಬ ಒಳ್ಳೆಯವರು ಅವಿನಾಶ್ ಅವರೇ. ನಂಗೆ ತುಂಬ ಖುಷಿ ಆಯಿತು ನಿಮ್ಮ ಜೊತೆ, ನಿಮ್ಮ ನೋಡಿ, ನಿಮ್ಮ ಜೊತೆ ಮಾತಾಡಿ. ನಂಗೆ ಈ ಮದುವೆ ಖಂಡಿತ ಒಪ್ಪಿಗೆ ಇದೆ. ಹೋಗ್ಬಿಡವ, ಹೆಂಗೋ ಬಿಡು, ಎಲ್ಲ ಒಳ್ಳೇದಾದ್ರೆ ಅಷ್ಟೇ ಸಾಕು ಕಣವ. ನಾವು ಸಾಯೋ ಹೊತ್ತಿಗೆ ನಮ್ಮ ಮಗನ ಮದುವೆ ನೋಡಬೇಕು ಅನ್ನೋದೇ ನಮ್ಮ ಆಸೆ. ಅಷ್ಟಾದ್ರೆ ಅಷ್ಟೇ ಸಾಕು. ಅಮ್ಮ, ತಿನ್ನಕ್ಕೇನಾದ್ರೂ ತಗೊಬಂದ್ಬಿಡ್ತೀನಿ ರೀ. ಇದೆಲ್ಲ ಯಾಕವ ಮಾಡಕ್ ಹೋದ್ರಿ, ಯಾಕೆ ಮಾಡಕ್ ಹೋದ್ರಿ? ಮನೇಲಿ ಎಲ್ಲ ತಿನ್ಕೊ ಬಂದಿದ್ದು ಕಣವ. ಅಮ್ಮ ತಿನ್ನಿ, ನಮ್ಮ ಭೂಮಿನೇ ಮಾಡಿರೋದು, ಚೆನ್ನಾಗಿದ್ಯಾ? ಹ್ಞೂ ಭೂಮಿ ಅವರೇ, ನೀವು ಮಾಡಿರೋದಾ? ತುಂಬ ಚೆನ್ನಾಗಿದೆ. ನಿಮ್ಗೆ ಅಡುಗೆ ಎಲ್ಲ ಮಾಡಕ್ ಬರುತ್ತಾ? ಯಾಕೆ ಅವಿನಾಶ್ ಅವರೇ, ನಂಗೆ ಅಡುಗೆ ಮಾಡಕ್ ಬರಬಾರ್ದಾ? ನಾನು ಅಡುಗೆ ಮಾಡಬಾರ್ದಾ? ಚೆನ್ನಾಗಿಲ್ವಾ? ಹಾಗಲ್ಲ, ನೀವು ಓದ್ಕೊಂಡು ಕೆಲಸದಲ್ಲಿರೋರು ಅಡುಗೆ ಮಾಡೋದೆಲ್ಲ ಕಲ್ತಿದ್ದೀರಾ ಇಲ್ವೋ ಅಂತ ಅಷ್ಟೇ ಸುಮ್ಮನೆ ಕೇಳಿದೆ. ಓದ್ಕೊಂಡ್ರೆ ಏನಪ್ಪ, ಓದ್ಬಿಟ್ರೆ ಏನು, ಮನೆ ಕೆಲಸ ಮಾಡೋದು ಅಡುಗೆ ಮಾಡೋದೆಲ್ಲ ಕಲಿಯಬೇಕು ಅಂತ ಹೆಣ್ಣಾಗ್ವಿ. ನನಗೆ ನಾಲ್ಕು ಜನ ಹೆಣ್ಮಕ್ಳು, ಇವಳೇ ಮೊದಲನೇವಳು. ಇನ್ನು ಮೂರು ಜನ ಓದಕ್ಕೆ ಹೋಗಿದ್ದಾರೆ, ಅವ್ರಿಗೆ ರಜೆ ಸಿಕ್ಕಿಲ್ಲ ಅಂತ ಅವ್ರು ಬಂದಿಲ್ಲ. ನಾನು ಎಲ್ಲ ಹೆಣ್ಮಕ್ಳಿಗೂ ಕೆಲಸ ಕಲ್ಸಿದ್ದೀನಿ. ನಿಮ್ಗೆ ಏನು ಮಾಡೋಕ್ಕಾಗುತ್ತೆ ಹೇಳು? ಯಾ ಯಾವ್ಯಾವ ಮನೆಗೆ ಹೋಗ್ತಾರೋ ಏನೋ, ಆ ಮನೆ ಪರಿಸ್ಥಿತಿ ಹೆಂಗಿರುತ್ತೋ ಏನೋ. ಓದಿದೀವಿ ಕೆಲಸ ಮಾಡೋಕೆ ಬರಲ್ಲ ಅಂದರೆ ಆಗುತ್ತಾ? ಓದ್ ಕಡೆ ಎಲ್ಲನೂ ನೋಡ್ಕೊಂಡು ಜವಾಬ್ದಾರಿಯಾಗಿ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ನನ್ನ ಮಕ್ಳಿಗೆ ನಾನು ಎಲ್ಲ ಥರ ಕೆಲಸನೂ ಕಲಿಸಿದ್ದೀನಿ. ಇದು ಇದು ಅಂದರೆ ಕಣವ, ಹಾಂ ಹಿಂಗಿರ್ಬೇಕು. ನನ್ನ ಮೊಮ್ಮಗಳು ಎಲ್ಲ ಕಲ್ತ್ಬಿಟ್ಟವಳೆ ಕಣ. ಒಳ್ಳೇದು ಕಣವ ಭೂಮಿ, ಒಳ್ಳೇದು. ನಮ್ಮ ಮನೇನೂ ಸೊಸಿ ಕೆಲಸ ಜಾಸ್ತಿ ಕಣ್ಮಗಳೇ, ಅದಕ್ಕೆ ನೀನೆಲ್ಲಾನು ಕಲ್ತಿದ್ದೀ ಅಂತ ಕೇಳಿ ಖುಷಿ ಆಯಿತು ಕಣ್ಮಗಳೇ. ಹೌದಜ್ಜಿ, ಅಮ್ಮ ಎಲ್ಲ ಕೆಲಸನೂ ಹೇಳ್ಕೊಟ್ಟಿದ್ದಾರೆ, ನಂಗೆಲ್ಲ ಕೆಲಸನೂ ಮಾಡಕ್ಕೆ ಬರುತ್ತೆ. ನಮ್ಮ ನಿಮ್ಮ ಮನೆ ಪರಿಸ್ಥಿತಿನೂ ಗೊತ್ತು, ಅಪ್ಪ ಎಲ್ಲ ಹೇಳಿದ್ದಾರೆ. ನಾನು ನೀವೇನು ಯೋಚನೆ ಮಾಡಬೇಡಿ ಅಜ್ಜಿ, ನಾನು ಮಾಡ್ಕೊಡ್ತೀನಿ, ಕೆಲಸ ಎಲ್ಲ ಮಾಡ್ತೀನಿ. ಬಿಡು ಮಗ, ಇಷ್ಟು ಹೇಳ್ದಲ್ಲ ಸಾಕು ಬಿಡು ಮಗಳೇ. ಮತ್ತೆ ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಕೆಲಸಕ್ಕೆ ಮದುವೆ ಆದ್ಮೇಲೆ ಹೋಗ್ಬೇಕು ಅನ್ಕೊಂಡಿದ್ದೀರಾ ಭೂಮಿ? ಹಾಗೇನೂ ಇಲ್ಲ ಅವಿನಾಶ್ ಅವರೇ, ಮದುವೆ ಆದಮೇಲೆ ನಾನು ನಿಮ್ಮನೇಲೇ ಇರಬೇಕಲ್ವಾ? ನಿಮ್ಮ ನೀವು ಒಬ್ಬರೇ ಮಗ, ನಾನು ಅಲ್ಲೋ ಕೆಲಸ ಮಾಡಿದ್ರೆ ನೀವು ಇಲ್ಲಿ ಇರೋಕ್ಕಾಗುತ್ತಾ? ನೀವು ನನ್ನ ಜೊತೆ ಬಂದರೆ ಆ ಊರ ಜೊತೆ ಇರೋರು ಯಾರು? ಸೊ ಹಂಗಾಗಿ ಹೋಗೋದೇನು ಬೇಡ, ನಾನು ನಿಮ್ಮ ಜೊತೆ ಇಲ್ಲೇ ಇರ್ತೀನಿ, ಏನು ತೊಂದರೆ ಇಲ್ಲ. ಹಾಂ, ತುಂಬ ಖುಷಿ ಆಯಿತು ಭೂಮಿಯವರೇ, ನೀವು ಮದುವೆ ಮುಂಚೆನೇ ನನ್ನ ಇಷ್ಟೊಂದು ಅರ್ಥ ಮಾಡ್ಕೊಂಡಿದ್ದೀರಲ್ಲ, ತುಂಬ ಖುಷಿ ಆಯಿತು ನನಗೆ. ನನ್ನ ಮಗಳು ಹಂಗೆ ಅಪ್ಪ, ಎಲ್ಲಾನು ಅರ್ಥ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗ್ತಾಳೆ, ನೀನು ತಲೆ ಕೆಡ್ಸ್ಕೋಬೇಡ ಕಣವ. ಒಳ್ಳೇದು. ಹ್ಞೂ ಸರಿ, ಮತ್ತೆ ನಾವು ಬರವವ ಬರವಾ ರಾಜಾ, ಬರ್ತೀವಿ ಕಣಪ್ಪ. ಅಮ್ಮ, ಇವ್ರ ಅಪ್ಪ ಅಮ್ಮನ ಒಂದ್ಸತಿ ಬರಕ್ಕೆ ಹೇಳ್ಬಿಟ್ರೆ ಅವರು ನೋಡ್ಕೊಂಡು ಒಪ್ಕೊಂಡು ಹೋದ್ರೆ ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ಬಿಡ್ಬೋದು. ನಾವು ನೋಡಿದ್ಮೇಲೆ ಯಾವದೇನು ಇಲ್ಲ ಕಣವ, ಆದ್ರೂ ಆದರೂ ಕಳಿಸ್ತೀನಿ, ಬಂದು ನೋಡ್ಕೊಂಡು ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ಕೊಂಡು ಬರಲಿ. ಕಳಿಸ್ಕೊಡ್ತೀನಿ ಕಣ್ಮಗಳೇ, ಇನ್ನೊಂದು ಎರಡು ಮೂರು ದಿನ ಬಿಟ್ಕೊಂಡು ಕಳಿಸ್ಕೊಡ್ತೀನಿ. ಸರಿ ಅಮ್ಮ, ಆಯಿತು, ಹೋಗಿ ಬನ್ನಿ.
ಸರಿ ಕಣ್ರಪ್ಪ, ಹೋಗ್ಬಿಟ್ಟು ಬರ್ತೀವಿ. ಭೂಮಿ ಅವರೇ, ಹೋಗ್ಬಿಟ್ಟು ಬರ್ತೀವಿ. ಹಾಂ ಅವಿನಾಶ್ ಅವರೇ, ಹೋಗಿ ಬನ್ನಿ.